Hi hello guys, welcome back to my YouTube channel. ಹೆಂಗದಿರಿ? ಹೋಪ್ಸ ಚಲೋ ಅದಿರಿ ಅಂತ ಅನ್ಕೊಂಡಿನಿ. ಸೊ ನೋಡ್ರಿ, ಮತ್ತು ಮ್ಯಾರೇಜ್ ವ್ಲಾಗ್ ಶೇರ್ ಮಾಡಾತೀನಿ.
ನೋಡ್ರಿ ಗೈಸ್, ವ್ಲಾಗರ್ Vaishnavi ಇಲ್ಲ ವಡಾವ ಸಾಬರಿದವ್ರು ಏನ್ ಮಾಡತ್ತಾರ ಗೈಸ್?
ನೀವು ಅಂತಿರ್ಬೇಕು, ಏನು ಮಾಡಾತಾರ, ಏನೇನು ಮಾಡಾತಾರ ಇವರೆಲ್ಲ, ಎದಕ್ಕೆ ಮಾಡಾತಾರಪ್ಪ, ಏನು ಲೈಕ್ ಕ್ರಾಫ್ಟ್ ಟೈಪ್ ಇದು, ಏನು ಕ್ರಾಫ್ಟ್ ಅದ, ಏನಿಲ್ಲ, ಏನೇನೆಲ್ಲ ಮಾಡಾತಾರ ಗೈಸ್.
ಬರ್ತೈತ್ ತಡಿಯ ದೀದಿ ಸಣ್ಣ ಬ್ರಷ್ ತಗೋ.
ನೋಡ್ರಿ, ಇದು ಎಲ್ಲ ನೋಡ್ರಿ, ನಾವು ಏನು ಕ್ರಾಫ್ಟ್ ಏನು ಮಾಡಾತಿಲ್ಲ, ನಾವು ಮ್ಯಾರೇಜ್ ಸಂಬಂಧ ಎಲ್ಲ ಪ್ರಿಪ್ರೇಷನ್ ಮಾಡಾತೀವಿ. ಇವು ಎಲ್ಲ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ಸೈಡ್ ಮದ್ವಿದ ದಿನ ಇರ್ತದಲ್ಲ, ರುಕ್ವತ್ ಅಂದ್ರೆ ಇದು ಅಂದ್ರೆ ಇಡ್ ರುಕ್ವತ್ನಾಗ ಇಡ್ತಾರ್ರಿ.
ಹಾ,
ಅಂದ್ರೆ ಮ್ಯಾರೇಜ್ನಾಗ ಸುರ್ಗಿ ಸಾಮಾನು ಒಳಗೆ ಇಡ್ತಾರ ಗೈಸ್.
ಯವ್ವ ದೀದಿ, ನಂಗೆಲ್ಲ ಇಂಟ್ರೆಸ್ಟ್ ಇಲ್ಲವ ದೀದಿ.
ನೋಡ್ರಿ, ಇದು ಫಸ್ಟ್ ಒನ್ ಏನು ಮಾಡಾತೀವಂದ್ರೆ ಏಳು ಸಪ್ತಪದಿ ಗೈಸ್. ಇವು ಸಪ್ತಪದಿ ಮದ್ವಿ ಟೈಮ್ನಾಗ ಮಾಡ್ತಾರಲ್ಲ, ಅದ್ರದ್ದು ಅಂದ್ರೆ ಸಪ್ತಪದಿ ಮಾಡೀವಿ, ಪೇಂಟ್ಲೆ ಮಾಡೀವಿ. ಅದಕ್ಕೆ ಕೋಟ್ಸ್ ಅದು ಬರದ, ಇವತ್ತು ನೋ ಕೋಟ್ಸ್ ಅದು ಬರದ ಎಲ್ಲ ಇಡ್ತೀವಿ ಗೈಸ್. ನೋಡ್ರಿ, ಎಷ್ಟು ಚಂದಾಗ್ಯಾವ, ಪೇಂಟ್ಲೆ ಮಾಡೀವಿ.
ತಗೊಂಡಿ ಅದ ಅಭಿಷೇಕನ್ ಕಾಲನದು
ಮತ್ತು ಹಂಗೆ then ಹಾಗೆ ಇದು ನೋಡ್ರಿ, ಸೌಭಾಗ್ಯ ಅಲಂಕಾರ ಅಂತ ಹೇಳಿ ಮಾಡ್ತಾರೆ.
ಹಾಕ್ ನೋಡು.
ಅಂದ್ರೆ ಒಂದು ಮ್ಯಾರೇಜ್ ಆಗೋದು ಬ್ರೈಡ್ ಇರ್ತಾಳಲ್ಲ, ಆಕಿಗೆ ಏನೇನೆಲ್ಲ ಬೇಕಂತ ಹೇಳಿ ಹಿಂಗೆ ಸೌಭಾಗ್ಯ ಅಲಂಕಾರ ಅಂತ ಹೇಳಿ ಇಡ್ತಾರೆ. ಎಷ್ಟು ಚಂದ ಆಗದ್ ನೋಡ್ರಿ ಗೈಸ್, ಎಷ್ಟು ಮಸ್ತ್. ನಮ್ಮ ಪೂಜಾ ದೀದಿ ಮಾಡ್ಯಾಳ ಇದಕ್ಕೆಲ್ಲ ಬ್ಯಾಂಗಲ್ಸ್ಲೆ ಅದು ಎಲ್ಲ ರೌಂಡ್ ಮಾಡ್ಕೊಂಡ, ಮತ್ತು ಅವಕ್ಕೆಲ್ಲ ಏನೇನು ಐಟಮ್ಸ್ ಬೇಕಲ್ಲ, ಸೇಮ್ ಲೈಕ್ ಸೌಭಾಗ್ಯ ಅಲಂಕಾರ ಅಂತ ಹೇಳಿ ಅಂತಾರೆ ಇದಕ್ಕರೆ ಮಹಾರಾಷ್ಟ್ರನಾಗ, ಮತ್ತು ಕನ್ನಡನಾಗೂ ಸೌಭಾಗ್ಯ ಅಲಂಕಾರನೇ ಅಂತಾರೆ.
ಹಾಯ್ ಗೈಸ್, ನೋಡ್ರಿ ಇಲ್ಲಿ ನಿಮ್ ಯೂಟ್ಯೂಬರ್ ನೋಡ್ರಿ ಇಲ್ಲಿ ಏನೋ ಅವ್ನು ಹೊಸ್ದಾಗಿ ಏನೋ ಮಾಡ್ತಿದ್ದಾಳೆ.
ಅದ್ರಾಗೆಲ್ಲ ಏನೇನು ಅದಾವಂತ ನೋಡ್ರಿ. Then ಅದು ಮುಗಿತನ್ನೋ ತನ ನೆಕ್ಸ್ಟ್ ಇನ್ನೂ ಒಂದು ಮಾಡಾತೀವಿ.
ದೀದಿ, ನನಗೆ ಎಷ್ಟು ಚಂದ ಬರತೈತೆ ಅಷ್ಟು ಚಂದ ಮಾಡಾತೀನಿ. ಹಿಂಗೆ ಮಾಡೇನ್ವಾ, ನನಗೆ ಹೆಂಗೆ ಬರ್ತೈತೆ ಹಂಗೆ. ಏ ನೋಡಿ,
ಗೈಸ್ ನೋಡ್ರಿ ಗೈಸ್, ನಾವೆಲ್ಲ ಮಾಡತ್ತೀವಿ ಗೈಸ್. ಇಲ್ಲಿ ನೋಡ್ರಿ, ನಮ್ ವ್ಲಾಗರ್ ಮಲ್ಕೊಂಡಾರ್ರಿ ನೋಡ್ರಿ. ಇಲ್ಲಿ ನೋಡ್ರಿ, ನಮ್ಮ ಅಕ್ಕ ಏನೋ ಮಾಡತ್ತ
ಸರ್ಕಸ್ ಮಾಡತ್ತಾಳ್ರಿ ಅಕ್ಕ ಒಂದಿನ.
ಮಾಡತ್ತಾಳ್ರಿ ಏನೋ ಒಟ್ನಾಗ.
ಆದ್ರೂ ಫೈನಲಿ ಮಾಡಿಡಾತಾಳ್ರಿ ಒಂದೇನು.
ಅವ ಯಾವ್ದೋ ತಲೆ ಕೈ ಹಚ್ಕೊಂಡ್ ಕೂತಾನ್ರಿ. ವ್ಲಾಗರ್ ಅವ್ರ ತಮ್ಮ ರೀ, ಫೇವ್ರೇಟ್ ತಮ್ಮ.
ಅವ್ನ ಹಾಡ ಕೇಳ್ರಿ ಗೈಸ್, ಭಾರಿ ಭಾರಿ ಅದಾವ ಜಾನಪದ ಹಾಡ.
ನೋಡ್ರಿ,
ಈಗ ಮತ್ತು ಇನ್ನೂ ಒಂದು ನ್ಯೂ ಟೈಪ್ ಮಾಡಾತೀವಿ ನೋಡ್ರಿ. ಏನಂದ್ರೆ ಭಡ್ಜಿ ಮತ್ತು ಬ್ರೈಡ್ ಗ್ರೂಮ್ ಇಬ್ರು ಭಡ್ಜಿಗಳು ಅವರಿಗೆಲ್ಲ ಮಾಡೀವ್ರಿ ಗೈಸ್. ಎಷ್ಟು ಚಂದ ಆಗದ್ ನೋಡ್ರಿ. ಹಿಂಗೆ ಮಂಟಪಿ ಟೈಪ್ ಮಾಡೀವಿ. ಇವರು ಬ್ರೈಡ್ ಗ್ರೂಮ್ಗಳು ಎಷ್ಟಾಗಿ ಎಷ್ಟು ಮಸ್ತ್ ಆಗ್ಯಾರ. ಅಡ್ಕಿಲೆ ಮಾಡೀವಿ ಗೈಸ್. ಅದಕ್ಕರ ಜಾಯಿಂಟ್ ಮಾಡಕ್ಕೆ ಭಾಳ ಅಂದ್ರೆ ಭಾಳ ಮೆಹನತ್ ಮಾಡಿದೀವಿ. ಫೈನಲಿ ಅಂತೂ ಇಂತೂ ಜಾಯಿಂಟ್ ಆದವು. ಜಾಯಿಂಟ್ ಆದ್ಮ್ಯಾಗ ಸೇಮ್ ಲೈಕ್ ಭಡ್ಜಿಗಳಿಗೂ ಭಾಳ ಚಂದ ಆಗಿದ್ರ. ಭಡ್ಜಿಗಳು ನೋಡ್ರಿ ಇವ್ರು ಎಷ್ಟು ಚಂದ ಆಗ್ಯಾರ. ಸೌಭಾಗ್ಯ ಅಲಂಕಾರ ಪ್ರೊಸೆಸಿಂಗ್ ಐತಿ. ಭಡ್ಜಿಗಳು ಮಾಡಾತ್ ಆಗ್ಯಾರು. ಅರ್ಧ ಅರ್ಧ ಎಲ್ಲ ಐತ್ರಿ ಗೈಸ್. ಎಲ್ಲ ಫೈನಲ್ನಾಗ ತೋರಿಸ್ತೇನೆ. ಇನ್ನ ಭಡ್ಜಿಗಳು ಮತ್ತು ಗ್ರೂಮ್ ಬ್ರೈಡ್ ಪ್ರೊಸೆಸಿಂಗ್ನಾಗ ಅದಾರ ನೋಡ್ರಿ ಗೈಸ್.
ಯಾಕ ನಾನೇ ಹಚ್ಚಿನಿ ಯಾಕ ಸಮ್ಯ?
ಎಲ್ಲ ಒನ್ ಡೇನೆ ಮಾಡಿಲ್ಲ, ಡೇ ಬೈ ಡೇ ಮಾಡೀವಿ ಎಲ್ಲ. ಈಗ ನೋಡ್ರಿ ನೆಕ್ಸ್ಟ್ ಡೇ ಅಂದ್ರೆ ಎಲ್ಲ ಕುರುಡಿಗೆಗಳದು ಎಲ್ಲ ಹಾಕಿಡಾತೀವಿ, ಪ್ಯಾಕ್ ಮಾಡಾತೀವಿ ಅವಕ್ಕೂ. ನೋಡ್ರಿ ಈಗ ಎಷ್ಟೆಲ್ಲ ವೆರೈಟೀಸ್ ಆಫ್ ಕುರುಡ್ಗಿಗಳದು ಹಪ್ಪಳ ಅದು ಅದಾವ. ನೋಡ್ರಿ ನಮ್ಮ ವೀರುನು ಬಂದಾಳ, ವೀರುನು ಆ್ಯಡ್ ಆಗ್ಯಾನ ಇವತ್ತು. ಸೊ ಲಾಗ್ನ್ಯಾಗ ಹಾಯ್ ಮಾಡಾತನ ನೋಡ್ರಿ. ವೀರು ಯಾರಂದ್ರ ವಿದ್ಯಾದಿದಿನ ಮಗನೇ ವೀರು. ಸೊ ನೋಡ್ರಿ ಎಷ್ಟು ಕಲರ್ ಕಲರ್ ಕಲರ್ಫುಲ್ ಆಗಿ ಅದಾವ ಹಪ್ಲಾಸ್ ಸಂಡ್ಗಿ. ಮತ್ತು ನಮ್ಮ ಸಮ್ಮು ನೋಡ್ರಿ ಇಲ್ಲಿ ಸಾಂಗ್ ಅದು ಹಾಡಾತನ ಹಾಗೆ. ನಮ್ಮ ಬ್ರೈಡು ಪ್ಯಾಕ್ ಮಾಡಾತಾಳೆಲ್ಲ ಐಟಮ್ಸ್ ಎಲ್ಲ. ನಾನು ಹಾಗೆ ಹೆಲ್ಪ್ ಮಾಡತ್ತಿದ್ದೆ, ವೀಡಿಯೋಸ್ ಅದು ತೊಗೊಳತ್ತೀನಿ. ಸೊ ನೋಡ್ರಿ ಗೈಸ್, ಇಷ್ಟೆಲ್ಲ ಮಾಡಿದ್ವಿ ಪ್ರಿಪ್ರೇಷನ್. ಹಪ್ಳದ್ದು ಅದು ಅವಕ್ಕೆ ಅದನ್ನ ಆ ವೀರು ನಮ್ಮ ವೀರು ಎಲ್ಲ ಅಕ್ಕಿ ಪ್ಯಾಕೆಟ್ ಪ್ಯಾಕ್ ಮಾಡಾತನ. ಅದು ಆದ್ಮ್ಯಾಗ ಅವಕ್ಕೆ ಮತ್ತೆ ಗೈಸ್ ಅದಕ್ಕೆ ಇನ್ನೂ ಒಂದು ಗೈಸ್ ಆ್ಯಡ್ ಮಾಡೀವಿ. ಯಾಕಂದ್ರೆ ಅವಕ್ಕೂ ಅವಕ್ಕೂ ಕೋಟ್ಸ್ ಬರ್ದೀವಿ ಗೈಸ್. ಭಾಳ ಚಂದ ಕೋಟ್ಸ್ ಅದಾವ್ರಿ ಗೈಸ್, ಅವನು ನೋಡಾತ್ರಿ ನೀವು. ಬಾಳು ಬಾಳ್ಗುಂಡಿ ಆದ್ಮ್ಯಾಗ ನೆಕ್ಸ್ಟ್ ಇವನೇ ನೋಡ್ರಿ ಗೈಸ್ ಸಿಂಗರ್. ಬರ್ರೀ ಸಾಂಗ್ ರೀ ಗೈಸ್, ಹುಚ್ಚ ಹಿಡ್ಸಿದ ಮದ್ವಿ ಟೈಮ್ನಾಗ ರೀ. ಹಾಡ ಕೇಳಿ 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 ನಾವರೇ ತಲೆ ತಿರುಗಿ ಹೋಗಿತ್ತು ನಮ್ದು. ಬಂದ್ ಮಾಡು ಅನ್ನೋತನ ಬಂದೇ ಮಾಡಂಗಿಲ್ಲ, ಜೋರ್ಸಿ ಸಾಂಗ್ ಮ್ಯೂಸಿಕ್ ವಾಲ್ಯೂಮ್ ಹಾಕ್ಬಿಡ್ತಿದ್ದ.
ವಾಯ್ಸು ಖರಾಬ್ ಆಗೈತಿ, ಭಾಳ ಕೆಟ್ಟ ಸ್ಟ್ರಕ್ ಆಗತೈತಿ ನಡು ನಡು. ಸೊ ಹಾಗೆ ಅಂದರೂ ಕಂಟಿನ್ಯೂ ವ್ಲಾಗ್ ಶೇರ್ ಮಾಡ್ತೇನೆ. ಒಂದೊಂದು ಸ್ವಲ್ಪ ಒಂದೊಂದು ಡೇ ಗ್ಯಾಪ್ ಆಗದ ಮ್ಯಾರೇಜ್ ವ್ಲಾಗ, ಮತ್ತು ಹಾಗೆ ಇದ್ದಿದ್ದು ವೀಡಿಯೋಸ್ ಎಲ್ಲ ಮ್ಯಾನೇಜ್ ಮಾಡಿ ಶೇರ್ ಮಾಡೋಕೆ ಟ್ರೈ ಮಾಡತ್ತೀನಿ. ಯಾಕಪ್ಪ ಅಂದ್ರೆ ನನ್ನ ಕಾಲೇಜು ಸ್ಟಾರ್ಟ್ ಆಗ್ಯಾವ, ಕಾಲೇಜ್ ಮೇಂಟೈನ್ ಮಾಡ್ಬೇಕು, then ಇದು ಸ್ಟಡಿ, then videos uploading ಭಾಳ ಇದು ಸ್ಟ್ರಗಲ್ ಆಗ್ತೈತ್ರಿ ಗೈಸ್. ಭಾಳ ಅಂದ್ರೆ ಭಾಳ ಹೆಡೇಕ್ ಆಗ್ತದೆ. ಅಂದ್ರೂ ಎಲ್ಲನೂ ಮ್ಯಾನೇಜ್ ಮಾಡ್ಕೊತ ಶೇರ್ ಮಾಡತ್ತೀನಿ.
ನೋಡ್ರಿ ಗೈಸ್,
ಮ್ಯಾರೇಜ್ ಟೈಮ್ನಾಗ ನಮ್ಮ ಬ್ರೈಡ್ನು ಲಾಗ್ ಮಾಡ್ಯಾಳ ಗೈಸ್.
ಇದು ಇರ್ಲಿ.
ಆಕಿನೂ ಹೆಲ್ಪ್ ಮಾಡ್ಯಾಳ ನಂಗೆ ಲಾಗಿಗೆ. ನಾ ಏನರ ಮಾಡೋ ಟೈಮಿಗೆ ಆಕಿನೂ ಲಾಗ್ ತೊಗೊಂಡು ಕುಂತಿರ್ತಿದ್ಲ ವೀಡಿಯೋ ಮಾಡ್ಕೋತ.
ನಮ್ಮ ಮಮ್ಮಿ ಭಯ್ಯ ನಮ್ಮ ಅಕ್ಕ ಏನೇ ಮಾಡತ್ತ.
Thank you so much Sonu Didi.
ಇವ ನೋಡ್ರಿ,
कुरवडी
ಹಾರ್ಟ್ ಐತಿ, ಪೋಟ್ ಐತಿ.
कैसा लगा मेरा मजाक?
ಧಾನ್ ದಿನ್ ಕರಲ್ಲ.
ನಮ್ಮ ಬ್ರೈಡ್ ನೋಡ್ರಿ ಗೈಸ್, ಯಾರ ತಂಗಿ ಯಾರ ದಿದಿ ಅಂತ ಹೇಳಕ್ಕೂ ಆಗತ್ತಿಲ್ಲ ಆಕಿ. ಅಷ್ಟು ನಮ್ಮ ಅಭಿಷೇಕ್ ಜೀಜು ಗುಂಗ್ನಾಗಿದ್ಲು, ಫುಲ್ ಅಭಿಷೇಕ್ ಜೀಜುದ ಧ್ಯಾನ್ನಾಗೆ ಇದ್ಲಕ್ಕಿ. ಯಾರ್ದು ನಾ ದೀದಿ, ನಾ ತಂಗಿ ಆಕಿ ದೀದಿ ಆಗ್ಬೇಕ, ಈಕಿಗೆ ತಂಗಿ ಈಕಿ ದೀದಿ ಅನ್ನತ ಕೋಟ್ಸ್ ಅಂತ ಹೇಳಿದ್ದೆ ಅಲ್ಲ ನಾ, ಅವೆಲ್ಲ ಹಪ್ಪಳ ಕುರುಡ್ಗಿ ಮ್ಯಾಗ ಹಚ್ಚಾಕ ಈಗ ನೋಡಿ. ಸೊ ಮತ್ತೊಂದು ಇನ್ನೂ ಒಂದು ಏನೋ ತೊಗೊಂಡು ಬಂದೇನಿ ಈಗ. ಇದು ಏನಂದ್ರೆ ಢೋಲ್ ಮಾಡಾತೀನಿ ನೋಡಿ ಗೈಸ್. ಢೋಲ್ ಭಾಳ ಮಸ್ತ್ ಆಗಿದ್ದು ರೀ ಗೈಸ್. ಅದಕ್ಕೆ ಪೇಂಟ್ ಎಲ್ಲ ಮಾಡಿ ಏನೇನೋ ಮಾಡಿದ್ದೆ. ಫೈನಲಿ ಢೋಲ್ then ಅದು ಢಮ್ರು ಅದು ಎಲ್ಲ ಮಾಡಿದ್ದೀವಿ ನೋಡ್ರಿ. ಎಷ್ಟು ಚಂದ ಆಗೈತಿ, ಭಾಳ ಅಂದ್ರೆ ಭಾಳ ಮಸ್ತ್ ಆಗೈತೆ ಢೋಲ್ ಢಮ್ರು. ಇದಕ್ಕೆ ಎಲ್ಲ ಕಟ್ಟದು ನಮ್ಮ ದಾದಾ ಮಾಡಿಕೊಟ್ಟಿದ್ರು, ಪೇಂಟ್ ಅದು ನಾ ಮಾಡಿದೆ. ಮತ್ತು ಅವಕ್ಕೆಲ್ಲ ಹಿಂಗೆ ರೆಡ್ ಮ್ಯಾಗ ಅದು ಹಚ್ಚಿ ಫೈನಲ್ ಇಟ್ಬಿಟ್ಟೆ ಅದಕ್ಕೆ ಮಾಡಿ. ಎಲ್ಲ ನಾವು ಮ್ಯಾರೇಜ್ ಸಂಬಂಧ ಏನೇನೆಲ್ಲ ಮಾಡೀವಂತ ನಾ ಎಲ್ಲ ನಿಮ್ಮೊಂದು ಶೇರ್ ಮಾಡ್ತೀನಿ ಗೈಸ್. ಭಾಳ ಅಂದ್ರೆ ಭಾಳ ಮೆಹನತ್ ಮಾಡಿ ಎಲ್ಲ ಮಾಡೀವಿ. ಏನೇನು ಮಾಡೀವಿ ಅಂತ ಹೇಳಿ ತೋರಿಸ್ತೀನಿ. ಡೇ ಬೈ ಡೇ ಪ್ರಿಪ್ರೇಷನ್ ಮಾಡೀವಿ ಮ್ಯಾರೇಜ್ದು. ಅಂದ್ರೆ ಆಬ್ವಿಯಸ್ಲಿ ಪ್ರಿಪ್ರೇಷನ್ ಮಾಡೋಕೆ ಬೇಕು, ಭಾಳ ಡೇಸ್ನು ಮಾಡ್ಕೋತೆ ಬಂದೀವಿ. ಅದಕ್ಕೆ ಏನೇನೆಲ್ಲ ಮಾಡೀವಿ ಅಂತ ಹೇಳಿ ಒನ್ ವೀಕ್ನಾಗಂತರೂ ಫುಲ್ ಎಲ್ಲ ಬರೀ ಇದು ರುಕ್ವತ್ ಸಂಬಂಧ ಡೆಕೋರೇಷನ್ ಮಾಡೀವಿ ಗೈಸ್. ನೋಡಿರಿ ರುಕ್ವತ್ ಇಷ್ಟೆಲ್ಲ ಮಾಡೀವಿ. ಮತ್ತು ಕರ್ಚಿಕಾಯಿ ಇದನ್ನು ಅವಕ್ಕೆಲ್ಲ ರೌಂಡ್ ಶೇಪ್ನಾಗ ಅವಕ್ರ ಮ್ಯಾಗ ಶುಭ ಲಾಭ ಶುಭ ವಿವಾಹ ಅಂತ ಹಿಂಗೆಲ್ಲ ಮಾಡಿದೀವಿ ನೋಡ್ರಿ ಗೈಸ್. ಕರ್ಚಿಕಾಯಿ ರೌಂಡ್ ಕರ್ಚಿಕಾಯಿ ಮಾಡಿದೀವಿ ಅಂದ್ರೆ ಅಲ್ಲಿ ರುಕ್ವತ್ನ್ಯಾಗ ಇಡಾಕ ಚಂದ ಅನಿಸ್ತಾವ ಅಂತ ಹೇಳಿ.
ಸೊ ಮತ್ತು ಇನ್ನೂ ಒಂದು ನೆಕ್ಸ್ಟ್ ಏನು ಮಾಡತ್ತೀನಿಪ್ಪ ಅಂತಂದರೆ ಇದು ಮಾಡತ್ತೀನಿ ರೀ ಗೈಸ್, ಢೋಲಿ ಮಾಡತ್ತೀನಿ. ಢೋಲಿಗೆ ಎಲ್ಲ ಒನ್ ಡೇ ಅಡ್ವಾನ್ಸ್ ಅವಕ್ಕೆಲ್ಲ ಪೇಂಟ್ ಮಾಡೋದು ಇಟ್ಟಿದ್ದೆ. ಅಂದ್ರೆ ನೀಟ್ ಕೂತೈತದು. ಭಾಳ ಅಂದ್ರೆ ಭಾಳ ಮುರಿತ್ರಿ ಗೈಸ್ ಢೋಲಿ.
खोबरं
ಮುರಿಯೋದು ಹಿಂಗೆ ಅದಕ್ಕೆ ಮತ್ತು ಸ್ಟೆಪಲ್ ಮಾಡೋದು ಭಾಳ ಟೈಮ್.
खोबरं बरं.
ಅದಕ್ಕೆ ಏನೇನೋ ಎಲ್ಲ ಮಾಡಿದೆ. ಅವಕ್ಕೆ ಲೇಸ್ ಅದು ಇದ್ದು ಮನೆ ಒಳಗೆ ಸ್ವಲ್ಪ ಉಳ್ದಿತ್ತು ಎಲ್ಲ, ಅವಕ್ಕೆ ಅದು ಎಲ್ಲ ಲೇಸ್ ಅದು ಹಚ್ಚಿ, ಅವಕ್ಕೆ ಸ್ಟೋನ್ಸ್ ಅದು ಎಲ್ಲ ಏನೇನೋ ಮ್ಯಾಗ ಮೋತಿಗಳದು ಹಚ್ಚಿ ಅದಕ್ಕೆ ಫೈನಲ್ ಒಂದು ಏನೋ ಲುಕ್ ಮಾಡಿಟ್ಟೇನಿ ಅದಕ್ಕೆ ಢೋಲಿಗೆ. ಅದರ್ದು ಒಳಗೆ ಅದು ದುಲ್ಹನ್ಗೂ ಇಟ್ಟೇನಿ ರೀ ಗೈಸ್, ಅದನ್ನು ತೋರಿಸ್ತೇನೆ. ಇದು ವಿಡಿಯೋ ಎಲ್ಲ ನಮ್ಮ ವೀರು ಮಾಡ್ಯಾನ, ಸ್ವಲ್ಪ ಎಲ್ಲ ಶೇಕ್ ಅದು ಮಾಡ್ಯಾನ, ಅಂದ್ರೂ ಚಂದ ಮಾಡ್ಯಾನ ರೀ guys. Thank you so much Veeru, ಭಾಳ ಮಸ್ತ್ ಮಾಡ್ಯಾನ ವೀರು ವಿಡಿಯೋ. ಶೇಕ್ ಮಾಡ್ಕೋತೆ ಎಷ್ಟು ಚಂದ ಮಾಡ್ಯಾನ ನೋಡ್ರಿ ಗೈಸ್ ವಿಡಿಯೋ. ಸೊ ನನಗೂ ಹಿಂಗೆ ಎಲ್ಲ ಕ್ರಾಫ್ಟ್ ಹಿಂಗೆಲ್ಲ ಮಾಡಕ್ಕೆ ಭಾಳ ಅಂದ್ರೆ ಭಾಳ ಲೈಕ್ ಆಗ್ತದ್ರಿ ಗೈಸ್. ಈ ಸತ ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡೀನಿ ಎಲ್ಲ ಮಾಡೋದದು. ಇದ್ರನ್ಯಾಗಂತರೂ ಫುಲ್ ಫುಲ್ ಆನ್ ಮಸ್ತಿ ಎಂಜಾಯ್ ಮಾಡ್ಕೋತ ಫುಲ್ ಫ್ಯಾಮ್ಲಿ ಮೆಂಬರ್ ಜೊತೆ ಮೆಂಬರ್ ಜೊತೆ ಮಜಾಕ್ ಮಾಡ್ಕೋತ ಎಲ್ಲ ಮಾಡೀನಿ.
Is ಮಾರ್ನಿಂಗ್ಲೇ ಮೆಹನತ್ ಮಾಡಿ ಮಾಡತ್ತೇನೆ ನಾನೇ ಇದು. ಕ್ರೆಡಿಟ್ ಇನ್ನು ಹಾಫ್ ಐತಿ, ಇನ್ನು ಮಾಡ್ಬೇಕು.
ನನಗಂದ್ರೆ ಭಾಳ ಅಂದ್ರೆ ಭಾಳ ಲೈಕ್ ಕ್ರಾಫ್ಟ್ ಲೈಕ್ ಇಂಥವೆಲ್ಲ ಐಟಮ್ಗಳು ಮಾಡಕ್ಕೆ ಭಾಳ ಆಸೆ ಇರ್ತದೆ.
ಸೊ ನೋಡ್ರಿ, ಇಷ್ಟೆಲ್ಲ ಬಿದ್ದೈತಿ ಇಲ್ಲಿ.
ಸೊ ಇಷ್ಟೆಲ್ಲ ಐತೆ ಇವತ್ತಿನ ವ್ಲಾಗ್.
ಇನ್ನು ಮಾಡ್ತೀನಿ. ಫೈನಲ್ ಧೋಲಿ ರೆಡಿ ಆದ್ಮೇಲೆ ನಿಮಗೆ ಕ್ಲಿಪ್ ತೋರಿಸ್ತೇನೆ.
ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡತ್ತಿಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ ಫ್ಯಾಮಿಲಿ ಮೆಂಬರ್ ಜೊತೆನೂ ಶೇರ್ ಮಾಡಿರಿ. ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದು ಲೈಕ್ ಮಾಡಿರಿ, ಹಾಗೆ ಕಮೆಂಟು ಮಾಡಿ ಮಾಡಿರಿ. ನೀವು ಕಂಟಿನ್ಯೂಸ್ ಆಗಿ ವಾಚ್ ಮಾಡಿರಿ, ಸ್ಕಿಪ್ ಮಾಡಕ್ಕೆ ಹೋಗಬೇಡ್ರಿ ಗೈಸ್.
You and me, you and me, you and me, you and me.